ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗೆ ಇದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗಿದೆ ಅಂತ ನೀವು ಎಲ್ಲರೂ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದೆ ನೋಡ್ಕೊಂಡು ಬರೋಣ ಬರ್ರಿ ಎಲ್ಲರೂ. ಇಲ್ಲಿ ನೋಡಿ, ಮಾವಿನಕಾಯಿ ನಮ್ಮ ಗಾರ್ಡನ್ದಾಗಿನ ಹಣ್ಣಾಗಿದಾವ, ಇಷ್ಟ ಉಳಿದಿದಾವ. ಈಗ ಎಲ್ಲ ತಿಂದು ತಿಂದು ಖಾಲಿ ಮಾಡಿದ್ದು ನೋಡಿ, ಏನು ಮಾಡೋದು. ನಾನು ಇವತ್ತು ಬೆಳಿಗ್ಗೆ ಪುರಿ ಮಾಡಿದ್ದೀನಿ. ಯಾವು ಇಲ್ಲಿ ನೋಡಿ, ಪುರಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತಾಗ್ಯಾವ. ನಾನು ಹೋಳಿಗೆ ಹಿಟ್ಟದಿಂದ ಪುರಿ ಮಾಡಿದ್ದೀನಿ. ನಿಮ್ಗೆ ಬೇಕಂದ್ರೆ ನಾ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದಂತ. ಭಾಳ ಸಾಫ್ಟ್ ಆಗ್ಯಾವ. ಇಲ್ಲಿ ನೋಡಿ, ಅಪ್ಪುಗಂತೂ ಭಾಳ ಇಷ್ಟ ಆಯಿತು. ಆಮೇಲೆ ಮತ್ತೇನು ಮಾಡಿದ್ದೀನಿ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿ, ಪುರಿ ಜೊತೆ ತಿನ್ನಾಕ ನಾನು ಬಿಳಿ ವಟಾಣಿ ಮಾಡಿದ್ದೀನಿ. ಬಿಳಿ ವಟಾಣಿ ಭಾಳ ಇಷ್ಟ ಆಯಿತು ಅವರಿಗೆ. ನಿನ್ನೆ ಮಾಡಿದ್ದು ಮತ್ತು ಇವತ್ತು ಅದ ಮಾಡಂದರು. ಅದಕ್ಕೆ ಹುಡುಗರಿಗೆ, ನಮಗೆ ಎಲ್ಲರಿಗೂ ಮತ್ತು ಬಿಳಿ ವಟಾಣಿ ನೆನೆಸಿ ಮಾಡಿದ್ದೀನಿ. ಭಾಳ ಟೇಸ್ಟಿ ಆಗದ ಪುರಿ ಮತ್ತು ಇದರ ಕಾಂಬಿನೇಷನ್ ಭಾಳ ಚೆನ್ನಾಗಿದೆ. ನೀವು ಮಾಡಿರಿ, ನಿಮ್ಗೆ ಬೇಕಂದ್ರೆ ನಂಗೆ ಕಮೆಂಟ್ ಮಾಡಿರಿ, ನಾನು ನಿಮ್ಗೆ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ. ಆಮೇಲೆ ಮತ್ತೇನು ಮಾಡಿದ್ದೀನಿ ಸ್ಪೆಷಲ್ ತೋರಿಸ್ತೀನಿ. ಇಲ್ಲಿ ನೋಡಿ, ಮತ್ತು ನಾ ಏನು ಮಾಡಿಬಿಟ್ಟಿದ್ದೀನಿ. ಶಾಂಭವಿಗೆ ಶೇಂಗಾ ಹೋಳ್ಗೆ ಶಾನ್ಯಾಗ ತೊಗೊಂಬಂದಿದ್ದ, ತಿಂದೆ ಸಾಕಾಗಿರಲಿಲ್ಲ, ನಾವೆಲ್ಲರೂ ತಿಂದಿದ್ದು. ಮತ್ತು ಆಕೆ ಶೇಂಗಾ ಹೋಳ್ಗೆ ಬೇಕಾಗಿತ್ತು. ಮತ್ತು ನಂಗಂದ್ಲು, ಅಮ್ಮ ನನಗೆ ಮತ್ತೆ ಶೇಂಗಾ ಹೋಳ್ಗೆ ಬೇಕಾಗದ ಅದ ಏನಂತಂದ್ಲು. ಆಮೇಲೆ ಇಲ್ಲಮ್ಮ ಮುಗ್ದದಲ್ಲ, ನಾ ಅಪ್ಪಾಗ ಒಂದು ಅರ್ಧ ಇತ್ತು ಕೊಟ್ಟೆ ಅಂತಂದೆ. ಆಮೇಲೆ ಇವತ್ತು ಪೂರಿ ಮಾಡಿದೆ. ಪೂರಿ ಮಾಡಿ ಪೂರಿ ಹಿಟ್ಟು ಉಳ್ದಿತ್ತಲ್ಲ, ಆಮೇಲೆ ಶೇಂಗಾ ಹೋಳ್ಗೆ ಮಾಡಿದ್ದೀನಿ ನಾನು. ಓ, ನಿಮಗೆ ಯಾವ ರೀತಿ ಮಾಡೋದಂತ ಶೇಂಗಾ ಹೋಳ್ಗೆ ಹೇಳ್ಕೊಡ್ತೀನಿ. ಹಾಂ, ಯಾವ ರೀತಿ ನಾನು ಶೇಂಗಾ ಹೋಳ್ಗೆ ಯಾವ ರೀತಿ ಮಾಡ್ತೀನಿ, ಎಷ್ಟು ಟೇಸ್ಟಿ ಟೇಸ್ಟಿ ಟೇಸ್ಟಿ, ಭಾಳ ಇಷ್ಟ ಅಂದ್ರೆ ಭಾಳ ಇಷ್ಟ ಸಮೃದ್ಧಿಗೆಲ್ಲ. ಮತ್ತು ಅದಕ್ಕೆ ಇವತ್ತು ಮಾಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಮಾಡಿದ್ದೀನಿ. ಮತ್ತು ನೀವು ಕಮೆಂಟ್ ಮಾಡ್ಬೇಕು ನಿಮ್ಗೆ ಶೇಂಗಾ ಹೋಳ್ಗೆ ಬೇಕಂದ್ರೆ. ಇಲ್ಲಿ ನೋಡಿ, ನಮ್ಮ ಫ್ರಿಜ್ ಬಂದದೀಗ. ಫ್ರಿಜ್ ಚೆನ್ನಾಗಿ ರಿಪೇರಿ ಆಗದ, ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ನಾನು ಫ್ರಿಜ್ ಒಳಗೆಲ್ಲ ಸಾಮಾನು ಇಡೋದಿದೆ. ಏನೇನು ಏನೇನು ರೇಷನ್ ಸಾಮಾನು ತೊಗೊಂಬಂದಿದ್ದು, ಇಷ್ಟೊಂದೆಲ್ಲ ಫ್ರಿಜ್ ಒಳಗೆ ಇಡಿಸ್ತಾವ. ಅವ್ರು ಹೇಳಿಬಿಟ್ಟಿದ್ದಾರೆ, ಫ್ರಿಜ್ ಒಳಗೆ ಭಾಳಷ್ಟು ಎಲ್ಲ ತಂದು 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 ತುಂಬಾಕೆ ಹೋಗಬೇಡಿ, ಎಷ್ಟಾಗ್ತದೆ ಅಷ್ಟು ಸ್ವಲ್ಪ ಜಾಗ ಖಾಲಿ ಬಿಟ್ಬಿಡಿ ಅಂತ. ಎಲ್ಲ ಹೆಣ್ಮಕ್ಳ ಕೆಲಸ ಏನು ಗೊತ್ತಾ, ಫ್ರಿಜ್ ಇತ್ತಂದರೆ ಎಲ್ಲ ತಂದು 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 ಫ್ರಿಜ್ ಒಳಗೆ ತುಂಬೋದೇ ತುಂಬೋದು ತುಂಬೋದೇ ತುಂಬೋದು. ಅದು ಫ್ರಿಜ್ ಬಾಗಿಲ ಹಾಕಕ್ಕೆ ಬರಲ್ಲ, ಎಲ್ಲ ಸಾಮಾನು ಹೊರಗಡೆ ಬೀಳ್ತಾ ಇರ್ತಾವ. ಆದರೂ ನಾವು ಫ್ರಿಜ್ ಒಳಗೆ ತುಂಬೋದು ಬಿಡಲ್ಲ. ಅದಕ್ಕೆ ಅವ್ರು ನನಗೆ ಒಂದು ಸಜೆಷನ್ ಕೊಟ್ಟೋಗಿದ್ದಾರೆ, ಫ್ರಿಜ್ ಒಳಗೆ ಭಾಳಷ್ಟು ಸಾಮಾನು ಇಟ್ಟು ನೀವು ಎಲ್ಲ ಪ್ಯಾಕ್ ಮಾಡಿ ಇಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗಾಳಿ ಆಡೋಕೆ ಅದಕ್ಕೆ ಜಾಗ ಬಿಡ್ರಿ ಅಂತ ಹೇಳಿದಾರೆ. ಅದಕ್ಕೆ ನಾನೇನು ಈಗ ಏನು ಮಾಡಾಕಿ, ಸ್ವಲ್ಪ ಎಲ್ಲ ಸಾಮಾನು ಸ್ವಲ್ಪ ನೀಟಾಗೆಲ್ಲ ಫ್ರಿಜ್ ಒಳಗೆ ಇಡೋದದ. ಅದಕ್ಕೆ ಈ ರೀತಿ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಆಮೇಲೆಲ್ಲ ಅದೆಲ್ಲ ಇಡ್ತೀನಿ ನೋಡಿ. ಯಾಕಂದ್ರೆ ಬೆಳಗಾವಿ ಕ್ಲೈಮೇಟ್ಗೆ ಏನಾಗ್ತದೆ ಗೊತ್ತಾ, ಇದೆ ಎಲ್ಲ ಹೋಳಿಗೆ ಹಿಟ್ಟಿದೆ ಎಲ್ಲ ಹೋಳಿಗೆ ಹಿಟ್ಟು, ಆಮೇಲೆ ಇದಕ್ಕೆ ಚಿರೋಟಿ ರವೆ, ನನಗೆ ಪ್ರತಿಯೊಂದು ಎಲ್ಲ ಬೇಕಾಗ್ತದೆ ಐಟಮ್ಸ್ ಅಡುಗೆ ಮಾಡಬೇಕಾದ್ರೆ. ನಾನೆಲ್ಲ ತಂದಿಟ್ಕೊಂಡಿರ್ತೀನಿ, ಯಾವಾಗ ಯಾವಾಗ ಬೇಕಲ್ಲ ಅದೆಲ್ಲ ಮಾಡ್ಕೊಂಡಿರ್ತೀನಿ. ಆಮೇಲೆ ಕಚ್ಚಾ ಶೇಂಗಾನು ನಾವು ಫ್ರಿಜ್ ಒಳಗೆ ಇಡ್ತೀನಿ. ಭಾಳ ಬೇಗ ಅದು ಕಚ್ಚಾ ಶೇಂಗಾ ಏನಾಗ್ತದೆ ಗೊತ್ತಾ, ಭಾಳ ಬೇಗ ಹುಳ ಬರ್ತದೆ. ನಮ್ಮ ಮನೆಯವ್ರಿಗಂತೂ ಕಚ್ಚಾ ಶೇಂಗಾ ಭಾಳ ಇಷ್ಟ, ನೆನೆಸ್ಕೊಟ್ಟಿರ್ತೀನಿ. ಆಮೇಲೆ ಈ ಥರ ಎಲ್ಲ ಫ್ರಿಜ್ ಒಳಗೆಲ್ಲ ಇಡೋದಿದೆ ನಂದು, ಇದೆಲ್ಲ ಕೆಲಸ ಇದೆ ಈಗ.
ಆಮೇಲೆ ಇಲ್ಲಿ ನೋಡಿ, ಎಲ್ಲ ಫ್ರಿಜ್ ಖಾಲಿ ಮಾಡಿ ಬಾಟಲ್ಸ್ ಎಲ್ಲ ಹೆಂಗೆ ತೊಳೆದು ತೊಳೆದು ಇಲ್ಲೆಲ್ಲ ಸುಜಾತ ಇಟ್ಟಾಳ. ಆಮೇಲೆ ಎಲ್ಲ ಇಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ನೀಟೆಲ್ಲ ಮಾಡ್ಯಾಳ. ಆಮೇಲೆ ಇದೆಲ್ಲ ಫ್ರಿಜ್ ಒಳಗಿನ ಸಾಮಾನು ಎಲ್ಲ ಇಲ್ಲೆಲ್ಲ ಅದ, ಇದೆಲ್ಲ ಇಡೋದದ, ಇನ್ನೂ ಸ್ವಲ್ಪ ಕೆಲಸ ಅದಾವ. ಆಮೇಲೆ ಎಲ್ಲ ಮಾಡ್ಕೋತೀನಿ. ಆಮೇಲೆ ನಾ ಸಿಗ್ತೀನಿ ನಿಮಗೆ ಮತ್ತೆ. ಚಲೋ ಅನ್ಸತೈತೆ ಪಲ್ಯ ನೋಡು ಈಗ. ಅದಕ್ಕೆ ಮತ್ತು ಚಪಾತಿ ಬಿಸಿ ಬಿಸಿ ಮಾಡಿ ಮತ್ತು ನಿಂಗೆ ಪಲ್ಯ ಮತ್ತು ನೋಡೋಣ ಇಷ್ಟ ಆಗ್ತೈತೆ ತಿನ್ಲಿ ಅಂತ ತಂದುಕೊಟ್ಟೆ. ಹೆಂಗೈತಿ? ತಿಂತೀನಿ. ಕನಸು ಈಡೇರ್ತವೆ. ಅಪ್ಪು ನಂಗೆ ದಿನಾನು ಕೇಳತ್ತಿದ್ದ ಬಂತೇನು ಬಂತೇನಂತ, ಮತ್ತು ಇವತ್ತು ಬಂತು ತಗೊಳ್ಳಿ. Thank you. ನಮ್ಮವು ಎಲ್ಲ ತಯಾರಿ ಆಗೈತಿ ಎಕ್ಸಾಮ್ದು. ಎಲ್ಲ ಸಾಮಾನು ತೊಗೊಂಡು ಏನೇನು.
ಮತ್ತು ನೋಡಿದ್ರೆ ಏನೂ ಸಿಕ್ಕಿಲ್ಲ.
ಹೌದ್ರಿ, ಅದು ಸಿಗ್ತಾವೆ. ಆ ಕಡೆ ಹೊರಗೆ ಗೋವಾ ಸೈಡ್ ಹೋಗ್ತೇವಲ್ಲ, ಅವಾಗ ಸಿಗ್ತಾವೆ. ಗೋವಾ ಕಡೆ ಹೋದಾಗ ತೊಗೊಂಬರೋಣ, ಸಿಗ್ತಾವೆ. ಕಾಟನ್ ಬ್ಯಾಗ್ ಇರ್ತಾವೆ ಅಲ್ಲಿ. ಬಾಯ್. ನಂದು ಊಟನೂ ಆಯ್ತು ನೋಡಿ. ಇವರು ಸಮೃದ್ಧಿ ಮತ್ತು ಇವರು ಇದು ಸಮೃದ್ಧಿಗೆ ಎಕ್ಸಾಮ್ ಇದೆಯಲ್ಲ, ಬೇಗ ಹೋಗ್ಬೇಕಾಗ್ತದೆ. ಅದಕ್ಕೆ ಸಮೃದ್ಧಿಗೆ ಬೇಗ ಇವರು ಊಟ ಮಾಡಿ ಹೋಳ್ಗೆ ತಿಂತಾ ಇದ್ದಾರೆ. ಮತ್ತು ಏನಂತ ಇದ್ದಾರೆ ಗೊತ್ತಾ? ಮೊದಲು ಒಂದು ಹೋಳ್ಗೆ ಅಂದ್ರೆ ಹೋಳ್ಗೆ ತಿಂತಾಯಿದ್ರು, ತುಪ್ಪ ಹಾಕ್ಕೊಟ್ಟಿದ್ದೆ ಶೇಂಗಾ ಹೋಳ್ಗೆ ಮೇಲೆ. ಆಮೇಲೆ ನಾನೇನಂದೆ, ಮೊದಲು ಅರ್ಧ ತಿನ್ರಿ ಹೋಳ್ಗೆ, ಆಮೇಲೆ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟಂದ್ರೆ ಸುಮ್ಮನಿರ್ತೀಯ, ಮೃಷ್ಟಾನ್ನ ಭೋಜನ ಕೊಟ್ಟಿದೀಯ, ಮತ್ತು ಅದೇನು ನನಗೆ ಚಪಾತಿ ಮತ್ತು ವಟಾಣಿ ಪಲ್ಯ ತಿನ್ನೋಣಾತಿ, ಮೊದಲು ಇದು ಮುಗಿಸ್ತೇನೆ ಅಂತ ಇದ್ದಾರೆ. ಎಷ್ಟು ಹಂಗೆ ಅಂದ್ಕೂಡಲೇ ಎಷ್ಟು ಬೇಜಾರಾಯ್ತು ಗೊತ್ತಾ? ಎಷ್ಟು ಪ್ರೀತಿಯಿಂದ ನಾನು ಮಾಡಿದ ಶೇಂಗಾ ಹೋಳ್ಗೆ ಎಷ್ಟು ಇಷ್ಟಪಟ್ಟು ತಿಂತಿದ್ರು ನಮ್ಮ ಮನೆಯವರು, ಭಾಳ ಅಂದ್ರೆ ಭಾಳ ಇಷ್ಟ. ನಾನು ಎಷ್ಟೊಂದು ಅವ್ರಿಗೆ ಶೇಂಗಾ ಹೋಳ್ಗೆ ಮಾಡಿದ್ದೆ ಅಂದ್ರೆ ಎಷ್ಟೊಂದು ಕೊಡ್ತಿದ್ದೆ ಅವ್ರಿಗೆ ನಾನು, ರೀ ತಿನ್ನಿರಿ ಅಂತ ಹೇಳಿ. ನಾನು ಜಾಸ್ತಿ ಸ್ವೀಟ ಅಂದ್ರೆ ತಿಂತೀನಿ ಖರೆ, ಅಷ್ಟು ಭಾಳ ಇವ್ರ ಥರ ನಾನು ತಿನ್ನಲ್ಲ. ಅದಕ್ಕೆ ಅವ್ರಿಗೆ ಇಷ್ಟ ಅಂತ ನನ್ನ ಅವ್ರಿಗೆ ಏನು ಇಷ್ಟ ಆಗ್ತದಲ್ಲ ನನಗೆ ಭಾಳ ಖುಷಿ ಅವ್ರಿಗೆ ಮಾಡ್ಕೊಡಕ್ಕೆ. ಅದಕ್ಕೆ ಪಾಪ ಮಾಡಿಕೊಡ್ತಿದ್ದೆ. ಮತ್ತು ಇವಾಗ ಹಿಂಗೆ ಅಂದಮೇಲೆ ಎಷ್ಟು ಬೇಜಾರಾಯ್ತು ಗೊತ್ತಾ ನಂಗೆ. ಮತ್ತು ಆದರೂ ಪರವಾಗಿಲ್ಲ. ಮತ್ತೇನು ಮಾಡಿದೆ, ಇಷ್ಟು ಇಷ್ಟು ಹೋಳ್ಗೆ ಮತ್ತು ಸೈಡ್ಗೆ ಇಟ್ಕೊಂಡು ಇಡಕ್ಕೆ ಹೇಳಿದೆ. ಆಮೇಲೆ ಒಂದು ಚಪಾತಿ ಪಲ್ಯ ಬಟಾಣಿ ಪಲ್ಯ ತಿಂದರು. ಮತ್ತು ತಿಂದಾದ್ಮೇಲೆ ಆಮೇಲೆ ಮತ್ತೆ ಆ ಶೇಂಗಾ ಹೋಳ್ಗೆ ಆಮೇಲೆ ಮತ್ತೆ ತಿಂದರು. ಮತ್ತು ಭಾಳ ಚಲೋ ಆಗಿದಾವ, ಒಂದು ಸ್ವಲ್ಪ ಈ ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಸ್ವೀಟ್ ಕಮ್ಮಿ ಮಾಡು, ಮತ್ತು ಚಲೋ ಆಗ್ಯಾವ ಅಂತಂದರು. ಭಾಳ ಖುಷಿ ಆಯ್ತು ನನಗೆ. ಅಟ್ಲೀಸ್ಟ್ ಒಂದು ಒಂದು ಹೋಳ್ಗೆ ನನ್ನ ನಾ ಮಾಡಿ ತಿಂದ್ರಲ್ಲ. ಆಮೇಲೆ ನಂದು ಊಟ ಆಯಿತು, ನಾನು ತಿಂದೆ. ಆಮೇಲೆ ಇದು ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಮತ್ತು ಶರಣು ಆಮೇಲೆ ಸಾಯಂಕಾಲ ಬರ್ತಾನೆ, ಸಮೃದ್ಧಿ ಮತ್ತು ಶರಣ ಆಮೇಲೆ ಬರ್ತಾರಂತ. ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋದಿದೆ. ಮತ್ತು ಎಷ್ಟೊಂದು ಕೆಲಸ ಇದಾವಪ್ಪ, ಎಷ್ಟೊಂದು ಬ್ಯುಸಿ. ಒಂದು ಮುಗಿದ ತಕ್ಷಣ ಒಂದು ಕೆಲಸ, ಒಂದು ಮುಗಿದ ತಕ್ಷಣ ಒಂದು ಕೆಲಸ. ಇವಾಗೇನು ಬಿಡಿಪ್ಪ, ಸುಜಾತ ಬರ್ತಾ ಇದ್ದಾಳೆ, ಮಾಡ್ತಾಳೆ ಎಲ್ಲ. ಈಗ ಅವಳಿಗೂ ಗೊತ್ತಾಗಿದೆ. ಗೊತ್ತಾದಮೇಲೆ ಈಗೇನು ಹೇಳೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ಸುಧಾರಣೆ ಆಗಿ ಬಂದಮೇಲೆ ನಾವು ಅವ್ರಿಗೆ ತಿದ್ದೋದು ತಿಡೋದು ಅವಶ್ಯಕತೆನೇ ಬರಲ್ಲ. ಅವರೆಲ್ಲ ಖುಷಿ ಖುಷಿಯಿಂದ ಮಾಡ್ತಾರೆ. ಏನಾಗಿರ್ತದಲ್ಲ ಒಳ್ಳೆಯ ಸಲುವಾಗಿ ಆಗಿರ್ತದ ಅಂತ ನಾವು ತಿಳ್ಕೊಂಡು ನಾವು ಮುಂದೆ ಸಾಗ್ತಾ ಇರಬೇಕು. ಆಯ್ತು, ನೀವು ಸ್ವಲ್ಪ ರೆಸ್ಟ್ ಮಾಡ್ರಿ ಈಗ. ಶಾಂಭವಿದು ಬೇಗ ಬಂದ್ರಲ್ಲ ಮಳಿಕಿದ ಮೊದಲ.
ನಾವು ಹೋದು ಖರೆ ಅಲ್ಲಿ ಇರಲಿಲ್ಲ ಅವ್ರು.
ಹೌದು, ಲೇಟ್.
ಸರಿ ಹೋಗಿ ಬಂದು ಮೊದಲೆಲ್ಲ ಹೋಗಿರಲಿಲ್ಲ, ಮತ್ತು ಮುಂದೆ ಬಂದಿದ್ದು, ಮತ್ತೆ ಹೋದು ಬಂದಿದ್ದು.
ಹ್ಞೂ. ಹೌದು, ಇವತ್ತಿನ ಎಕ್ಸಾಮ ಆಯಿತು. ಬೇಗ ಬಂದೆಲ್ಲ. ಮತ್ತು ಅಪ್ಪಗೂ ಫೋನ್ ಮಾಡಿ ಹೇಳ್ರಿ ಈಗ. ಮತ್ತು ಈ ಕಡೆದ ಚಿಂತೆ ಮಾಡಿ ಕೂತಿರ್ತಾರೆ, ಎಷ್ಟು ಗಂಟೆಗೆ ಬಂದರು, ಮಳೆ ಬರತೈತಿ, ಮಳೆಯಾಗ ಏನೇನಾಯ್ತು ಅಂತಾರೆ. ಫೋನ್ ಮಾಡಿರಿ. ಇದೇನೋ ಬಂದೈತಿ, ಪೋಸ್ಟ್ ಮ್ಯಾನ್ ಬಂದ, ಸಹಿ ಮಾಡ್ಕೊಂಡ.
ಹಾಂ.
ಮತ್ತು ಇದೇನ?
ಅದ ಹೇಳಿದ್ದಲ್ಲ.
ಅದೇ ಏನು ಪೇಪರ್ ಹಿಂಗೆ ತೆಗೆದು ನೋಡಕ್ಕದ?
ಗೂಗಲ್ ಆಡ್ಸೆನ್ಸ್.
ಹಾಂ.
Google AdSense.
Google AdSense ಅಂದ್ರೆ?
ನಾನು ಹೇಳತ್ತಿದ್ದೆಲ್ಲ ಅಮ್ಮ, ಅದ ನೋಡಿ ನಂಗೆ ತಿಳಿತು ಗೂಗಲ್ ಆಡ್ಸೆನ್ಸ್ ಅಂತ ಬಂದದ.
ಅದ ಅಂದ್ಲ ಶಾಂಭವಿ ಮತ್ತು ಅಂದಳು, ಮತ್ತು ಟೈಮ್ ಈಗ ಎಕ್ಸಾಮ್ದು ಓದಾತೇನಮ್ಮ, ಮನೆಗೆ ಬಂದ್ಮೇಲೆ ಕೇಳ್ಕೊ ಅಂತಂದ್ಲು. ಅದಕ್ಕೆ ಮತ್ತು ನನಗೂ ಏನು ಗೊತ್ತಾಗಲಿಲ್ಲ. ಒಳಗೆ ಹಿಂಗೆ ತೆಗೆದು ನೋಡೋಣ ಅಂತಂದ್ರೆ ಪೇಪರು ಏನು ಒಳಗಿಲ್ಲ ಹಿಂಗೆ ಕವರು.
ಅದ್ರೊಳಗೆ ಇರ್ತದೆ ಅದು. ಇದು ರೆಟ್ ಮೇಲೆ ಬಂದಿರ್ತೈತೆ ಹಿಂದೆ.
ಹೌದು, ಮತ್ತು ಗೂಗಲ್ ಅಂತ ಬಂದೈತ್ಲ, ಮೊಬೈಲ್ ಇದೆ.
ಹ್ಞೂ. ಇಲ್ಲ.
ಹಾಂ.
ಕಂಪ್ನಿ.
ಗೂಗಲ್ ಅಂದ್ರೆ ಕಂಪ್ನಿ ಅದು. ಗೂಗಲ್ದವ್ರೆ YouTube ನಡೆಸ್ತಾರೆ.
ಅಯ್ಯಪ್ಪ ದೇವ್ರೇ,
ಹಿಂಗ.
ಎಷ್ಟು ಖುಷಿ ಆಗ್ತಾ ಇದೆ ಶಾಂಭವಿ. ಇದ್ರ ಸಲುವಾಗಿ ನಾ ಭಾಳ ಅಂದ್ರೆ ಭಾಳ ಕನಸು ಕಂಡಿದ್ದೆ. ನನ್ನ YouTube ಚಾನೆಲ್ ಇಷ್ಟು ಓಡ್ತೈತೆ ಅಂತ ನನಗೆ ಅನಿಸ್ತಿರ್ಲಿಲ್ಲ.
ಹಿಂಗ ಅಳೋತರ.
ಅಲ್ಲ, ನನ್ನ ಮನೆಗೆ ಪೇಪರ್ ಬಂದೈತಿ ನಮ್ಮ YouTube ಚಾನೆಲ್ದಿಂದ. ಅಪ್ಪು, ಇದ್ರಾಗ ಭಾಳ ಮೆಹನತ್ ನಿಂದೈತಿ.
ಹಿಂದೆ ಹೋಗ್ರಿ ಇಬ್ರು.
ಹಾಂ.
ಹಿಂದೆ.
ಅಪ್ಪು, ನಿಂದ ಮೆಹನತ್ ಭಾಳ ಐತಿ ಇದ್ರಾಗ. ಬಂತು ನೋಡಿ ನಮ್ದು ಯೂಟ್ಯೂಬ. ನಮ್ಗೆ ಬರ್ತೈತೇನಿಲ್ಲ ಅನ್ಸಿತ್ತು, ನಮ್ಮ ಚಾನೆಲ್ ಓಡ್ತೈತೇನಿಲ್ಲ ಅಂತ ನನ್ನ ಮನಸ್ಸು ಅನ್ಕೋತಿದ್ದು. ಯಾಕೆ ಮಾಡತ್ತೆ ಅಂತ ನಿಂಗೆ ಬೈದಿದ್ದೆ. ಮತ್ತು ಈಗ ನನಗೆ ಅನ್ಸತೈತಿ, ಮಾಡಿದ್ದು ಒಳ್ಳೇದಾಯಿತು. ನಮ್ಮ ವಿಡಿಯೋಸ್ ಎಲ್ಲ ಪಸಂದ್ ಮಾಡಿ ಕಳ್ಸಿಕೊಟ್ಟಾರಲ್ಲ. ಅಪ್ಪು ಅಪ್ಪು, ಭಾಳ ಖುಷಿ ಆಗತೈತಿ ನನಗಂತೂ. ಇಷ್ಟೇ ನನಗೆ ಖುಷಿ ಇಲ್ಲೇ, ನನಗೆ ಕಣ್ಣಾಗ ನೀರು ಬರತ್ತಾವ.
ತೋರಿಸಿಲ್ಲ.
ನಮ್ದು ಅಡ್ರೆಸ್ ವೆರಿಫಿಕೇಶನ್ ಆಗ್ತೈತ್ಲೆ.
ತೋರಿಸಿ ಕಡೆ.
ಯಾಕಂದ್ರೆ ಹಿಂಗೆಲ್ಲ ಏನು ಗೊತ್ತೇ.
ನಾ ಹೇಳಿದ್ದೆಲ್ಲ ಅನ್ನ ಬಂದ ಹರಿತಾನಿದಂತ.
ಆಡ್ಸೆನ್ಸ್ ಅಕೌಂಟ್ ನಮ್ದು ಆನ್ ಆಗೈತ್ಲ ಈಗ.
ಹಾಂ ಹಾಂ ಹಾಂ.
ದುಡ್ಡದು ಬರ್ತೈತ್ಲ ಆಗ್ತದೆ.
ಹಾಂ ಹಾಂ.
ಯೂಟ್ಯೂಬ್ದು.
ಹೌದಾ?
ಸೊ ನಾವು ಅಡ್ರೆಸ್ ವೆರಿಫೈ ಮಾಡ್ಬೇಕು, ಈಗ ಅವ್ರು ದುಡ್ಡು ಕಳಿಸ್ತಾರೆ.
ಹಾಂ.
ಎಷ್ಟು?
ಅದೆಲ್ಲ ಹೇಳೋದಿರೋದಿಲ್ಲ.
ಅಂತೂ ನಮ್ದು YouTube ಚಾನೆಲ್ ಪಸಂದ್ ಆಗೈತೆಲ್ಲ.
ಅಂತೂ ಮೆಹನತದ ಫಲ ಸಾರ್ಥಕ ಆಯ್ತು.
ನೀ ಎಂಪ್ಲಾಯ್ಡ್ ಆದಮ್ಮ.
ನಾನು ಯಾವಾಗಲೂ ಹೌಸ್ ವೈಫ್ ಹೌಸ್ ವೈಫ್ ಅಂತ ಅಂದ್ಕೊಂಡು ಅಂದ್ಕೊಂಡು ನನಗೂ ಮನೆಯೊಳಗೆ ಒಂದು ಇದನ್ನಾಗ್ತಿತ್ತು. ಈಗ ನಾನು ಒಂದು ಏನೋ ಮಾಡತ್ತೇನಪ್ಪ ಅಂತ ನನಗೆ ನಿಜವಾಗ್ಲೂ ನನಗಿದು ಬಂದದಲ್ಲ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಯಾಕಂದ್ರೆ ನಾನು ಒಂದು ಏನೋ ಒಂದು ಮಾಡಾಕಲ್ತೆಪ್ಪ ಅಂತ. ಮೊದಲು ನಾನು ಏನು ಹಂಗಾಗಿ ಕೆಲಸ ಅದು ಇದು ಮಾಡ್ಕೋತಿದ್ದೆ. ಈ ವಯಸ್ಸೊಳಗೆ ನಾನು ಇದು
ಹಿಂಗೆ ಓಪನ್ ಆಗ್ತೈತೆ ಇದು?
ಹಿಂಗಿರ್ತದೆ ಇದು.
ಹಂಗೆಲ್ಲ ತೋರಿಸ್ಬಾರ್ದು, ಪಿನ್ ಅದು ಸೀಕ್ರೆಟ್ ಇರ್ತದೆ.
ಹೌದು, ಇಷ್ಟೇ ಇರ್ತದೆ.
ಇಷ್ಟ.
ಬಂದ್ ಮಾಡಿ.
ಹಿಂಡಲ್ಗ ಅಂತ ಬರ್ತೈತಿ.
ಎಲ್ಲಿಂದ ಇಲ್ಲಿ ಪೋಸ್ಟ್ ಬಂದದ?
ಎಲ್ಲಿ ಎಲ್ಲಿ ಯಾವ ಊರಿಂದ ಎಲ್ಲಿ ಕಳ್ಸ್ಕೊಟ್ಟಾರ?
ಮುಂಬೈ.
ಮುಂಬೈದಿಂದ ಬಂದದ?
ಗೋರೆಗಾಂವ್ ಈಸ್ಟ್.
ಬೋರೆಗಾವ?
ಗೋರೆಗಾಂವ್ ಅಂತಾರಲ್ಲ.
ಹಾಂ ಹಾಂ ಹಾಂ, ಅಲ್ಲಿಂದ ಬಂದದ.
ಅಪ್ಪಗ ತೋರ್ಸೇ ಇರಲಿಲ್ಲ.
ಇನ್ನೂ ತೋರಿಸಿಲ್ಲ, ಯಾಕಂದ್ರೆ ನಮ್ಗೆ ಗೊತ್ತಿರಲಿಲ್ಲಲ್ಲ ಏನು ಬಂದದ.
ಯಾವ ಬಂದದ ತೋರಿಸಿಲ್ಲ.
ಅವ್ರಂದರು ಶರಣ್ ಕುಮಾರ್ ಶರಣ್ ಕುಮಾರ್ ಅಂತಂದರು ಹಿಂಗೆ.
ಅದೇನೇ ಇರಲಿ.
ಮತ್ತು ಅಂದ್ರೆ ಅಪ್ಪ ಸಮೃದ್ಧಿ ಕರ್ಕೊಂಡು ಹೋಗೋಕೆ ಟೈಮ್ ಭಾಳ ಇರಲಿಲ್ಲ, ಮತ್ತು ಎಕ್ಸಾಮ್ ಕರ್ಕೊಂಡು ಹೊಂಟಿದ್ರಲ್ಲ, ಮತ್ತು ಫೋನ್ ಬೇರೆ ಭಾಳ ಬರತ್ತಿದ್ದು ಆಫೀಸದ. ಮತ್ತು ಮಾತಾಡಿ ಅಪ್ಪ ಪಟ್ ಪಟ್ ಹೋದರು. ಆಮೇಲೆ ನಿಂಗೂ ಕೇಳಿದ್ರೆ ಆತು ಸಾಯಂಕಾಲ ಏನಂತ, ಆಮೇಲೆ ಅಪ್ಪ ತೋರ್ಸೋಣ ಅಂತಂದ್ಮೇಲೆ ಅಪ್ಪ ಬಂದ್ಮೇಲೆ ತೋರ್ಸೋಂತ ಸಾಯಂಕಾಲ. ಶಾಂಭವಿ, ನಿನ್ನ ಕನಸು ಈಡೇರ್ತಲ್ಲ, ನನ್ನ ಕನಸ್ಕಿತ್ಲು ನಿನ್ನ ಕನಸು ಇತ್ತು ಏನಂತ? ಹಾಂ ಹಾಂ, ಇದು ಯಾಕೆ ನನಗೆಲ್ಲ ನೀ ಡೈಲಿ ಲಾಗ ಅದು ಇದು ಮಾಡಿ ಇದು ಯಾಕೆ ನೀ ನನಗೆ ಮಾಡಿಸಿದಿ ಎಲ್ಲ? ಹಾಂ, ನಾನು ನನ್ನ ಜೀವನ ಒಳಗೆ ನನ್ನ ಪಾಡಿಗೆ ನಾನು ಇದ್ದೆ ಅಲ್ಲ.
ಅದ್ರದ್ದೊಂದು ಸಪ್ರೇಟ್ ವಿಡಿಯೋನ ಮಾಡಿಬಿಡ್ತೇನೆ.
ಹಾಂ
ನೀ.
ನಾ ಮಾಡಕಲ್ಲ ಅಂತ ಹೇಳತ್ಲ.
ಆಯ್ತಮ್ಮ, ನೀ ಯಾವಾಗ ಮಾಡ್ತಿ ಮಾಡು. ಖರೆ ನನಗಂತೂ ನೀ ಫುಲ್ ಬ್ಯುಸಿ ಮಾಡಿದಿ. ನಾನು ಇಷ್ಟು ಬ್ಯುಸಿ ಆಗ್ತೇನಂತ ಅನಿಸಿರ್ಲಿಲ್ಲ ನನಗೆ. ಈಗ ನನಗೂ ಒಂದು ನನಗೆ ಭಾಳ ಖುಷಿ ಆಗೈತಿ ನನಗೆ, ಯಾಕಂದ್ರೆ ಒಂದು ಜಾಬ್ ಬಂದಂಗೆ
ಹೆಂಗೆ ಅನ್ಸಾಕೈತಿ? ಖುಷಿ ಹೆಂಗೆ ಅನ್ಸಾಕ?
ನನಗಂತೂ ಹಿಂಗೆ ನೆಲದ ಮೇಲೆ ಎರಡು ಕಾಲು ನಿಂತಿಲ್ಲ.
ಆಯ್ತಾಯ್ತು, ವ್ಯಂಗ್ಯ ಒಳಗೆ ಬೇಡ.
ಹಾಂ,
ನಾರ್ಮಲ್ ಜನ ತಿಳಿಯೋತರ ಮೊದಲಿನ ಜೀವನ ಹೆಂಗಿತ್ತು, ಈಗ ಹೆಂಗಾಗೈತಿ.
ನನ್ನ ಮೊದಲ ಜೀವನ ಒಳಗೆ ನನಗೆ ಮಧ್ಯಾಹ್ನ ಮಲ್ಕೊಳಕ್ಕೆ ಟೈಮ್ ಸಿಗ್ತಿತ್ತು. ಆಮೇಲೆ ಬೇರೆದವ್ರ ಬಗ್ಗೆ ಯೋಚನೆ ಮಾಡೋಕೆ ಅಲ್ಲ ಅವಾಗ ಟೈಮ್ ಸಿಗ್ತಿತ್ತು.
ಚಲೋದ್ ಹೇಳ ಸ್ವಲ್ಪ.
ಈಗ ಏನಾಗೈತೆ ಗೊತ್ತದ ನನಗೆ, ಆ ಫಾಲ್ತು ತಲ್ಯಾಗ ನನಗೆ ವಿಚಾರ ಬರೋದಿಲ್ಲ. ನಂದು ಏನು ವಿಚಾರ, ನನಗೆ ಏನು ಅನಿಸ್ತದೆ ಈಗ, ನಂದು ಏನು ಮಾಡೋದದ ನಾಳೆ, ಮತ್ತು ನಾನು ಏನು ಮಾಡೋದದ, ನಾಡಿದ್ದು ಏನು ಮಾಡೋದದ, ಅದಕ್ಕೆ ಟೈಟಲ್ ಯಾವ್ದು ಬರೆಯೋದದ, ಯಾವ ಥಂಬ್ನೇಲ್ ಹಾಕೋದದ, ಯಾವ್ದು ಸರಿ ಹಾಕಿದ್ರೆ ನೋಡ್ತಾರೆ ಎಲ್ಲರೂ ಅನ್ನೋದು ಒಂದು ಇದರಿಂದ ನಾ ಅದೇ ಯೋಚನೆ ಒಳಗೆ ಯಾವಾಗಲೂ ಇರ್ತೇನೆ. ಆಮೇಲೆ ಅಪ್ಪ ನನಗೆ ಯಾವಾಗಲೂ ಏನಂತಾರೆ ಗೊತ್ತಾ, ಯಾವಾಗಲೂ ಅನ್ಕೋತಿರ್ತಾರಪ್ಪ, ನಿಂದೇನು ಬಿಡುವ ಬರೀ ಎಡಿಟಿಂಗ್ ಮಾಡೋದು. ಮತ್ತು ಈಗ ಯಾವಾಗಲೂ ನಂಗೆ ಚುಡಾಯಿಸ್ತಾ ಇರ್ತಾರೆ ಅವರು, ತಮಾಷೆಯಾಗಿ ಎಲ್ಲ ಮಾತಾಡ್ತಾ ಇರ್ತಾರೆ, ಎಲ್ಲ ಭಾಳ ಚಲೋ ಆಗತೈತಲ್ಲ, ಭಾಳ ಚಲೋ ಮಾಡತ್ತಿಲ್ಲ ಎಲ್ಲ ಅಂತಿರ್ತಾರೆ. ಅಪ್ಪನೂ ಭಾಳ
ಮತ್ತು ಜನ ಮೀಸ್ಲತ್ತಿ ಬಿ ಚೇಂಜ್ ಆಗತ್ತೆ.
ಹಾಂ ಹಾಂ ನನಗೆಲ್ಲರೂ ಭಾಳ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ನನಗೆ ಭಾಳ ಖುಷಿ ಅನ್ನಿಸ್ತದೆ. ನಿಮ್ಗೆ ಯಾವಾಗ ಟೈಮ್ ಸಿಗ್ತದಂತ ಎಲ್ಲರೂ ನಮ್ಗೆ ಕೇಳ್ತಾ ಇದ್ದಾರೆ.
ಆಯ್ತು, ನಾನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಹಾಂ, ಹಾಕ್ತೀನಲ್ಲ, ನನಗೆ ಯಾವಾಗ ಇದು ಮಾಡ್ಲಿಕ್ಕೆ ಟೈಮ್ ಸಿಗ್ತದೆ ನಾ ಅವ್ರಿಗೆ ಹೇಳ್ತೀನಿ. Thank you ಬಂಗಾರ, ನಿನಗಂತೂ ಮೊದಲು ಮೊದಲು ಭಾಳ ಅಂದ್ರೆ ಭಾಳ thank you, ಧನ್ಯವಾದ. ಭಾಳ ಇದ್ರೊಳಗೆ ಎಲ್ಲ ಅಡೆತಡೆಗಳು ಇದು ಮಾಡ್ಬೇಕಾದ್ರೆ ಭಾಳಷ್ಟು ನಾನು ಅನುಭವಿಸಿದ್ದೀನಿ. ನಾ ಏನು ಅನುಭವಿಸಿದ್ದೀನಲ್ಲ ಅದು ಒಂದು ಟೈಮ್ ಬರ್ತದೆ, ನಾ ಹೇಳ್ತೀನಿ. ಈಗ ಸದ್ಯ ಹೇಳಲ್ಲ, ಆದರೂ ಹೇಳೋ ಟೈಮ್ ಬರ್ತದೆ ನಿಮ್ಗೆ, ಅವಾಗ ನಾ ಹೇಳ್ತೀನಿ. ನಾನು ಈಗ ಖುಷಿಯಾಗಿದ್ದೀನಿ, ಖುಷಿ ಒಳಗೆ ಅದು ಹೇಳೋದು.
ಸ್ಟಾರ್ಟ್ ಸ್ಟಾರ್ಟ್ ಮಾಡುವಾಗ ಎಲ್ಲರಿಗೂ ತ್ರಾಸ ಆಗೋದು.
ಅದೇ ಅದೇ ಅಪ್ಪು, ನಿಂದ ಸಾರ್ಥಕ ಆಯ್ತೇನಿಲ್ಲ. ನಂಗೆ ದಿನಾಲೂ ಅಂತಿದ್ದೆ, ಅಮ್ಮ ಅದು ಪೇಪರ್ ಒಂದು ಬರೋದೈತೆ ಅದು ಬಂತೇನಾ, ಅಮ್ಮ ಅದು ಪೇಪರ್ ಬರೋದೈತೆ ಬಂತೇನಾ ಅಂತ. ಇಲ್ಲಪ್ಪ ಏನು ಬಂದಿಲ್ಲ ಬಂದಿಲ್ಲ ಅಂತಂದೆ. ಮತ್ತು ಪೋಸ್ಟ್ ಅಂತ ಕರೆದ ಮೇಲೆ ನನಗೆ ಭಾಳ ಖುಷಿ ಆಯ್ತು.
ನಂಗೇನು ಗೊತ್ತೇ ಇದೆ ಅಂತ.
ಆಮೇಲೆ ಪೋಸ್ಟ್ ಅಂತಂದರು, ಮತ್ತು ನಾ ಏನಾದರೂ ಬಂದಿರ್ಬೇಕು ಅಪ್ಪನ ಪೇಪರ್ಸ್ ಅದು ಬರ್ತಾವ, ಏನಾದ್ರು ಬಂದಿರ್ಬೇಕು ಬಿಡು ಅಂತ ಸುಮ್ಮನೆ ಅದೇ ನಾನು. ಆಮೇಲೆ ಅವ್ರು ಅಂದರು ಶರಣ್ ಕುಮಾರ್ ಅಂತ.
ಸೈನ್ ಮಾಡ್ಕೊಂಡ್ರೆ.
ಹಾಂ, ಸೈನ್ ಮಾಡ್ಕೊಂಡ್ರು, ನಂಬರ್ ಬರ್ಕೊಂಡ್ರು ಮತ್ತು ಸರ್ ನೇಮ್ ಬರ್ಕೊಂಡ್ರು. ಆಯ್ತಲ್ಲ, ಹ್ಯಾಪಿ ಅಲ್ಲ ಅಪ್ಪು? ಹ್ಞೂ, ಓಕೆ. ಏನಾದ್ರು ತಿನ್ಬರೀ ಈಗ.
By post.
ಅದು YouTube ದಿಂದ ನಮ್ದೊಂದು ಅಕೌಂಟ್ ಇರ್ತೈತಲ್ಲ, ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಇರ್ತೈತಿ.
ಹ್ಞೂ.
ಗೂಗಲ್ದಾಗ YouTube ನಡೆಸ್ತಾರೆ.
ಹಾಂ.
ಗೂಗಲ್ ಥ್ರೂನೇ ಬರ್ತೈತೆ ಅದು.
ಹ್ಞೂ, ಅಂದರೆ ಇಂಡಿಯಾದಿಂದ ಬಂದಿದೆ ಅದು ಬರೀ.
ಇಂಡಿಯಾ ಒಳಗೆ ಗೂಗಲ್ದು ಒಂದು ಬ್ರ್ಯಾಂಚ್ ಇರ್ತೈತಲ್ಲ, ಅಲ್ಲಿಂದ ಬಂದೈತೆ.
ಅಂದ್ರೆ ಅದು ನಾವು ಏನು YouTube ಅದು ಆಪ್ರೇಟ್ ಮಾಡ್ತಾರಲ್ಲ, ಅವರು ನಮ್ಮ ದೇಶದವ್ರು ಅದಾರ.
ಹ್ಞೂ. ನಮ್ದು ಇಷ್ಟವಿಲ್ಲ, ಅಮೇರಿಕಾದವ್ರು.
ಅವ್ರ ಬ್ರ್ಯಾಂಚ್ ಐತೆ.
ಹ್ಞೂ, ಓಕೆ. ಈಗೇನು ಕಳ್ಸಿದ್ರು ಅವರು?
ಅಂದ್ರೆ ಅದು ನಮ್ದು ಅಡ್ರೆಸ್ ವೆರಿಫೈ ಆಗ್ತೈತೆ.
ಹಾಂ.
ನಾವು ಹತ್ರ ಒಂದು ಅಡ್ರೆಸ್ ಹಾಕಿರ್ತೇವೆ, ಖರೆ ಖರೆ ಐತೇನಿಲ್ಲ ಅಂತ.
ಹ್ಞೂ.
ಆ ಅಡ್ರೆಸ್ಗೆ ಅವ್ರೊಂದು ಪೋಸ್ಟ್ ಒಳಗೆ ಒಂದು ನಂಬರ್ ಕಳಿಸ್ತಾರೆ.
ಹ್ಞೂ.
ಅದು ನಂಬರ್ ಇಲ್ಲಿ ಇರ್ತೈತಿ, ಆ ನಂಬರ್ನ ಹತ್ರ ಹಾಕ್ಬೇಕು.
ಹ್ಞೂ. ಎದ್ರ ಹಾಕ್ಬೇಕು ಅದನ್ನು?
ಅಲ್ಲೊಂದು ಇರ್ತೈತೆ, ಅಡ್ರೆಸ್ ವೆರಿಫಿಕೇಷನ್ ಅಂತ ಇರ್ತೈತೆ.
ಮೊಬೈಲ್ ಒಳಗೆ ಹಾಕ್ಬೇಕು.
ಅಂದ್ರೆ ಅವ್ರದ್ದು ಅಕೌಂಟ್ ಓಪನ್ ಮಾಡಿದ್ರೆ ಹಾಕ್ಬೇಕೇನು?
ಹಾಂ, ಅಡ್ರೆಸ್ ವೆರಿಫಿಕೇಷನ್ ಅಂತ ಇರ್ತೈತಿ, ಅದ್ರ ನಂಬರ್ ಹಾಕಿದ್ವು ಅಂದ್ರೆ
ಹಾಂ,
ಅಕೌಂಟ್ ಅವಾಗ ಓಪನ್ ಆಗೈತಿ.
ಹ್ಞೂ.
ಅಡ್ರೆಸ್.
ಅದ ಇದ ಅಡ್ರೆಸ್ ನಾವು ಅದೇ ಒಂದು ಮತ್ತೆ ಹಿಂಗೆ ಸಿಲ್ವರ್ ಪ್ಲೇ ಬಟನ್ ಅದದು ಬರ್ತಾವಲ್ಲ, ಅದು ಅವ್ರಿಗೆಲ್ಲ ಗೊತ್ತಾಗ್ಬೇಕಂತ ಅದ ಅಡ್ರೆಸ್
ಹ್ಞೂ.
ಅಂದ್ರೆ ನಮ್ಮ ಕರೆಕ್ಟ್ ಅಡ್ರೆಸ್ ಐತಿ ವೆರಿಫಿಕೇಷನ್ ಮಾಡ.
ಇದ್ದಿದ್ದು.
ಯಾವ ಯಾವ ಸ್ಟೇಜಿಗೆ ಕಳ್ಸಿಕೊಡ್ತಾರೆ ಅವ್ರು? ಯಾವ್ಯಾವುದು ಎಷ್ಟು ನಮ್ಮ ಸಬ್ಸ್ಕ್ರೈಬರ್ ಆದ ನಂತರ ಏನು ಪ್ರೊಸೀಜರ್ ಏನಿದೆ?
ವಾಚ್ ಟೈಮ್ ಮತ್ತು $10.
ಎಷ್ಟು ವಾಚ್ ಟೈಮ್?
ಅಂದ್ರೆ ನಮ್ಮ ಚಾನಲ್ ಮಾನಿಟೈಸ್ ಆಗ್ಬೇಕಲ್ಲ.
ಹ್ಞೂ.
ಮಾನಿಟೈಸ್ ಆಗಕ್ಕೆ 4000 ಅವರ್ಸ್ ವಾಚ್ ಟೈಮ್ ಬೇಕು ಮತ್ತು 1000 ಸಬ್ಸ್ಕ್ರೈಬರ್ಸ್ ಬೇಕು.
ಹ್ಞೂ. ಎರಡೂ ಆಗಿದೆ.
ಹಾಂ, ಅದಾದಮೇಲೆ ದುಡ್ಡು ಬರಕ್ಕೆ ಸ್ಟಾರ್ಟ್ ಆಗ್ತೈತಿ.
ಹ್ಞೂ.
ಅದಾದಮೇಲೆ $10 ಬಂದಮೇಲೆ
ಹ್ಞೂ, ಇದು ವೆರಿಫಿಕೇಷನ್ ಮಾಡ್ತಾರೆ.
ವೆರಿಫಿಕೇಷನ್ ಆಗ್ತೈತಿ.
ಈಗ ಎಷ್ಟು ಡಾಲರ್ ಆಗ್ಯಾವ?
ನೋಡ್ಬೇಕು
ಆಮೇಲೆ ಎಷ್ಟು ವ್ಯೂಸ್ ಆಗ್ಯಾವ?
ಈಗ ಒಂದು 2.5.
5 lakhs
4,000 ಆಗಬೇಕಾಗಿತ್ತು, 2.5 lakh ಆಗಿದೆ. ಭಾಳ ಆಗ್ಯಾವಲ್ಲ ಮತ್ತೆ.
ಈಗ ಸರ್.
ಹ್ಞೂ.
ಸರಿ, okay, congratulations, congratulations to artists,
ರೀ, ನಿಮಗೂ ಮೊದಲೇ ಕಾಂಗ್ರ್ಯಾಚುಲೇಷನ್ಸ್ ರೀ, ಸಪೋರ್ಟ್ ಮಾಡಿದ್ದೀರ ಇಷ್ಟೊಂದೆಲ್ಲ.
congratulations to YouTube for being encouraged your mother to act like a actress.
ಹಾಂ, thank you, thank you ರೀ ಪಾ.
All the best, go ahead.
ನಿಜವಾಗ್ಲೂ ಏನು ಬಂದದಂತ ಗೊತ್ತಿರಲಿಲ್ಲ. ಈಗ ಅಪ್ಪು ಹೇಳಿದ ಮೇಲೆ ನಮಗೆ ಏನು ಬಂದದಪ್ಪ ಇದಂತ ಗೊತ್ತಾಯಿತು.
ಅಡ್ರೆಸ್ ವೆರಿಫಿಕೇಷನ್ಸ್ ಹೇಳಿದ್ಲ.
ಹಾಂ ಹಾಂ, ಅದಕ್ಕೆ
ನಾವು ಅಡ್ರೆಸ್ ನಾವು ಮೊದಲು ಕೊಟ್ಟಿರ್ತೀವಿ ಅವರಿಗೆ.
ಹಾಂ
ಅದನ್ನು ವೆರಿಫೈ ಮಾಡಿಸುವಾಗ ಒಂದು ಕೋಡ್ ನಂಬರ್ ಕೊಟ್ಟಿರ್ತಾರೆ ಅವ್ರು, ಪಿನ್ ನಂಬರ್.
ಹಾಂ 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 ಹಾಂ
ಆ ಪಿನ್ ನಂಬರ್ ನಾವು ಅವರ ಅಕೌಂಟ್ ಒಳಗೆ ಅದನ್ನು ಅಪ್ಡೇಟ್ ಮಾಡೋದು, ಅದು ಅಡ್ರೆಸ್ ವೆರಿಫೈ ಆಗ್ತದೆ.
ಅಪ್ಲೆ ಹಾಂ ಹಾಂ
ಆಮೇಲೆ ಎಷ್ಟು ಮಾನಿಟೈಸೇಷನ್ ಈಗ ಎಷ್ಟು ಡಾಲರ್ಸ್ ಆಗ್ಯಾವಲ್ಲ, ಅದು ನಾವು ಕೊಟ್ಟಂಥ ಅಕೌಂಟಿಗೆ ಜಮಾ ಆಗ್ತದೆ.
ಹಾಂ ಜಮಾ. ಹಾಂ, ಅದೇ ಅದೇ, ಆಯಿತು ಎಲ್ಲ ಗೊತ್ತಾಯ್ತಲ್ಲ ನಿಮ್ಗೆ.
ಓಕೆ, ರೈಟ್.
ಈಗ ನಾನು ಬೆಳಿಗ್ಗೆಯಿಂದ ಸಾಯಂಕಾಲಗೂ ಏನೇನು ಮಾಡೇನಲ್ಲ ಅದೆಲ್ಲ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರೂ ಒಂದೇ ಕಡೆ ನಾಲ್ಕು ಜನ ಒಟ್ಟಿಗೆ ಸೇರಿದ್ದು ಏನು ಅನ್ನೋದು ಗೊತ್ತಿರಲಿಲ್ಲ, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಹೇಳಿ, ನಿಮಗೆ ಏನು ಬಂದದ ಇವತ್ತು ಪೋಸ್ಟ್ ಅಂತ ಹೇಳೋಣ ಅಂತ ಹೇಳಿ ಎಲ್ಲರೂ ನಿಮಗೆ ಹೇಳಿದ್ದೀವಿ. ಇಷ್ಟ ಆಗಿತ್ತು.
ಅಲ್ಲ, ಏನು ಬಂದದ್ದು ಅಂತಂದ್ರೆ, ಈಗ ನಾವೇನು SANGALI'S entertainment YouTube channel start ಮಾಡಿದ್ದೀವಲ್ಲ, ಅದು ಈಗ ಮಾನಿಟೈಸೇಷನ್ ಫಸ್ಟ್ ಸ್ಟೆಪ್ ಅದು ಅಷ್ಟೇ.
ಹಾಂ ಹಾಂ ಹಾಂ, ಅದೇ ಅದೇ, ಹಾಂ, ಅದ್ರ ಸಲುವಾಗಿ ನಿಮ್ಗೆ ಹೇಳೋಣ ಅಂತ.
ಓಕೆ, ಅದು ನಿಮ್ಮ ಮಾಹಿತಿಗಾಗಿ.
ಮತ್ತು ನಿಮಗೆ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನಮ್ಮ ಕಡೆಯಿಂದ. ಮತ್ತು ಹೊಸ ಹೊಸ ಲಾಗ್ಗಳು ಮತ್ತೆ ತೊಗೊಂಬರ್ತೀನಿ. ಅಷ್ಟೋ ತನಕ ಆರಾಮಾಗಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ.